Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಇದೇ ಮಂಗಳವಾರ ಮೂವತ್ತನೇ ತಾರೀಕು ದುರ್ಗಾಷ್ಟಮಿ ತುಂಬ ಶಕ್ತಿದಾಯಕವಾಗಿರುತ್ತೆ. ಮಂಗಳವಾರದ ದಿನ ಬಂದಿದೆ, ಇನ್ನೂ ವಿಶೇಷವಾಗಿರುತ್ತೆ. ತಾಯಿಯನ್ನು ನಾವು ಈ ಒಂಬತ್ತು ಅವತಾರಗಳಲ್ಲಿ ಕೂಡ ಪೂಜೆಯನ್ನು ಮಾಡ್ಕೊಂಡು ಬಂದಿರುವಂಥದ್ದು. ತುಂಬ ವಿಜೃಂಭಣೆಯಿಂದ ಅವರವರ ಪ್ರಾಂತ್ಯದಲ್ಲಿ ಅವರ ಶಕ್ತಿಯ ಅನುಸಾರ ಅವರ ಪದ್ಧತಿಗನುಗುಣವಾಗಿ ಮಾಡ್ಕೊಳ್ತಾ ಬಂದಿರ್ತಾರೆ. ಎಲ್ರಿಗೂ ಕೂಡ ಈ ಒಂದು ನವರಾತ್ರಿಗಳನ್ನು ಆಚರಣೆ ಮಾಡ್ಕೊಳ್ಳೋದಕ್ಕಾಗಿರೋದಿಲ್ಲ ಕೆಲವೊಬ್ಬರಿಗೆ. ಅದಕ್ಕೋಸ್ಕರ ಮಂಗಳವಾರದ ದಿನ, ಯಾಕಂದರೆ ದುರ್ಗಾಷ್ಟಮಿ ಅನ್ನೋದು ಮಂಗಳವಾರ ಬಂದಿದೆ ಅಂದರೆ ಅದಕ್ಕೆ ತುಂಬ ಜಾಸ್ತಿ ಪವರ್ ಅನ್ನೋದಿರುತ್ತೆ, ಶಕ್ತಿ ಅನ್ನೋದಿರುತ್ತೆ ಪ್ರಕೃತಿಯಲ್ಲೂ ಕೂಡ. ಹಾಗೂ ನಮ್ಮ ಮನೆಯಲ್ಲಿ ನಾವು ಈ ಮಂತ್ರಗಳನ್ನು ಹೇಳ್ಕೊಂಡ್ರೂ ಕೂಡ ಸಾಕಾಗುತ್ತೆ. ಯಾಕಂದರೆ ಎಲ್ರಿಗೂ ಕೂಡ ಎಲ್ಲ ರೀತಿಯಾದಂಥ ಪೂಜೆಗಳನ್ನು ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಆದರೆ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದು ಯಾವ ಮಾರ್ಗದಲ್ಲಿ ಅನ್ನೋದು ಕೂಡ ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಎಷ್ಟು ಪೂಜೆ, ಯಜ್ಞ, ಯಾಗಗಳಿಗೆ ಆ ಒಂದು ಶಕ್ತಿ ಅನ್ನೋದಿರುತ್ತೋ ಅಷ್ಟೇ ಮಂತ್ರ ಜಪಕ್ಕೂ ಕೂಡ ಇದೆ. ಅದನ್ನು ನಾವು ಬಹಳ ರಹಸ್ಯವಾಗಿ ಈ ರೀತಿಯಾದಂಥ ಮಂತ್ರಗಳನ್ನು ಹೇಳ್ಕೊಳ್ಬೇಕಾಗುತ್ತೆ. ಯಾಕಂದರೆ ತುಂಬ ಜನಕ್ಕೆ ಕೆಲವೊಂದು ದೇವತೆಗಳ ಬಗ್ಗೆ ಗೊತ್ತಿರೋದಿಲ್ಲ. ಈಗ ತಿಳಿಸುವಂಥದ್ದು ಯಕ್ಷಿಣಿ ದೇವಿಯ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ರಹಸ್ಯವಾಗಿ ನಮಗೆ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಏನೇ ಒಂದು ಮನೆಯಲ್ಲಿ ಅಥವಾ ಕರಿಯರ್ಗೆ ಸಂಬಂಧಪಟ್ಟಂಥದ್ದು ಈ ಥರ ಇದ್ದಾಗ ಅವುಗಳನ್ನು ನಾವು ಒಬ್ಬರ ಹತ್ರ ಹೇಳ್ಕೊಳ್ತೀವಿ, ಅವ್ರು ನಮ್ಮನ್ನು ನೋಡುವ ದೃಷ್ಟಿಕೋನನೇ ಬೇರೆ ರೀತಿಯಾಗಿಬಿಡುತ್ತೆ ಅಂತ ಕೆಲವೊಬ್ರಿಗೆ ಅನಿಸುತ್ತೆ. ತುಂಬ ಓಪನ್ ಅಪ್ ಆಗೋದು ಕಷ್ಟನೇ, ಆಗ ಹೇಳ್ಕೊಳ್ದೆ ಇದ್ದರೂ ಕೂಡ ಕಷ್ಟನೇ. ಅಂದರೆ ಮನುಷ್ಯನಿಗೆ ಯಾವ ಸಮಯಕ್ಕೆ ಯಾವ ರೀತಿ ನಾವು ಹ್ಯಾಂಡ್ಲ್ ಮಾಡಬೇಕು, ನಮ್ಮ ಲೈಫನ್ನು ಯಾವ ರೀತಿ ನಾವು ಮುಂದೆ ಸಾಗಿಸ್ಬೇಕು ಗೊತ್ತಿರೋದಿಲ್ಲ. ಆಗ ನಮ್ಮ ನೋವನ್ನು ಯಾರಾದರೂ ಹಂಚ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ನಮ್ಮ ಭಾವನೆ ಆಗಿರುತ್ತೆ. ದಯವಿಟ್ಟು ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಏನಾಗುತ್ತೆ ಅಂದರೆ ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ, ನಂಬಿಕೆ ಅನ್ನೋದು ಬರುತ್ತೆ. ತುಂಬ ಚೆನ್ನಾಗಿ ನಾವು ಒಂದು ಆತ್ಮಸ್ಥೈರ್ಯ ಅನ್ನೋದು ಇದ್ದಾಗ ಮನುಷ್ಯನಿಗೆ ಯಾವುದೂ ಕೆಲಸ ಇಲ್ಲ, ಯಾರೂ ನಮ್ಮ ಸಹಾಯಕ್ಕಿಲ್ಲ, ಏನೂ ಇಲ್ಲ ಅಂತ ಹೇಳಿದ್ರೆ ನಾವು ನಂಬಿದಂಥ ದೇವರು ನಮ್ಮ ಕೈ ಬಿಡೋದಿಲ್ಲ. ತಪ್ಪದೆ ಯಾವುದೋ ಒಂದು ರೂಪದಲ್ಲಿ ನಮಗೆ ಸಹಾಯವನ್ನು ಮಾಡುವಂಥದ್ದು. ಮಂಗಳವಾರ ಆಗಿರೋದ್ರಿಂದ ನೋಡಿ ಅಷ್ಟಮಿ ತಿಥಿ ಅಂತ ಹೇಳಿದೆ, ಅಂದರೆ ದುರ್ಗಾಷ್ಟಮಿ ಬಂದಿದೆ. ದುರ್ಗಾಷ್ಟಮಿ ಅನ್ನೋದು ತುಂಬ ಶಕ್ತಿ ಹೊಂದಿರುತ್ತೆ. ಮಂಗಳವಾರದ ದಿನ ನೀವು ಮನೆಯಲ್ಲೂ ಮಾಡ್ಕೊಳ್ಬಹುದು, ದುರ್ಗಾದೇವಿಯ ದೇವಸ್ಥಾನಗಳಿಗೂ ಹೋಗಿ ನಿಮ್ಮ ಶಕ್ತಿಯ ಅನುಸಾರ ಪೂಜೆಗಳನ್ನು ಮಾಡ್ಕೊಂಡು ಬರಬಹುದು. ನವರಾತ್ರಿಗಳಲ್ಲಿ ಒಂದು ದಿನನಾದರೂ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಅಂತ ಕೂಡ ನಾನು ಕೆಲವೊಂದು ವಿಡಿಯೋಗಳಲ್ಲಿ ತಿಳಿಸಿದ್ದೆ ಸ್ನೇಹಿತರೆ. ಆ ತುಂಬ ಕಠಿಣ ಸಮಸ್ಯೆಗಳಿದೆ, ಅವುಗಳಿಗೆ ಒಂದು ಫುಲ್ ಸ್ಟಾಪ್ ಬೀಳಬೇಕು ಅಂತ ಅಂದ್ಕೊಂಡಿರ್ತೀವಲ್ವ, ಅವರುಗಳು ಮುಖ್ಯವಾಗಿ ನಾಳೆ ಬಂದಿದೆ ನೋಡಿ, ಆ ದಿನವನ್ನು ಯೂಸ್ ಮಾಡ್ಕೊಳ್ಳಿ. ಎಲ್ಲಾದರೂ ನೀವು ಶಕ್ತಿ ದೇವಿಯ ದೇವಸ್ಥಾನಗಳಿಗೆ ಹೋಗ್ಬಿಟ್ಟಿದ್ದೆ ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನಿಮ್ಮ ಕಷ್ಟಗಳನ್ನು ತಾಯಿಯ ಪಾದದ ಹತ್ರ ಹಾಕ್ಬಿಟ್ಟು ಬನ್ನಿ ಸ್ನೇಹಿತರೆ. ತಾಯಿ ಎಲ್ಲವೂ ನೀನೇ ನಮ್ಮನ್ನು ನೋಡಿಕೊಳ್ಳುವಂಥದ್ದು, ನಮ್ಮ ಕಷ್ಟಗಳನ್ನು ನಿನಗೇನೆ ಒಪ್ಸಿದ್ದೀನಿ ಅಂತ ಕೇಳಿಕೊಂಡಿದ್ದೆ. ನೀವು ನಿಂಬೆಹಣ್ಣಿನ ದೀಪವನ್ನು ಹಚ್ಚಿ ಸ್ನೇಹಿತರೆ. ಸಾಧ್ಯವಾದರೆ ರಾಹುಕಾಲದಲ್ಲಿ, ರಾಹುಕಾಲದ ದೀಪಾರಾಧನೆ, ಅದು ನಿಂಬೆಹಣ್ಣಿನ ದೀಪಾರಾಧನೆ ತುಂಬ ಸಂತೋಷವನ್ನು ಕೊಡುತ್ತೆ, ತುಂಬ ತೃಪ್ತಿಯನ್ನು, ಆತ್ಮಸ್ಥೈರ್ಯವನ್ನು, ಅಂದುಕೊಂಡಿರುವ ಕೆಲಸಗಳನ್ನು ನಾವು ಮಾಡೋದಕ್ಕೆ ಆ ತಾಯಿ ಶಕ್ತಿ ಅನ್ನೋದು ಕೊಡ್ತಾಳೆ. ಮಾರ್ಗಗಳು ಅನ್ನೋದು ನಮಗೆ ಗೊತ್ತಾಗುತ್ತೆ, ಆಪರ್ಚುನಿಟಿ ಅನ್ನೋದು, ಅವಕಾಶಗಳು ಅನ್ನೋದು ಹುಡುಕ್ಕೊಂಡು ಬರುತ್ತೆ. ಇದು ಎಲ್ಲವೂ ಆಗುತ್ತೆ. ಡೈರೆಕ್ಟಾಗಿ ನಮಗೆ ಈ ದುಡ್ಡು ಅನ್ನೋದು ಕಟ್ಟು ಕಟ್ಟು ಬಂದು ಬೀಳೋದಿಲ್ಲ, ಅದಕ್ಕೆ ಬೇಕಾಗಿರುವಂಥ ದಾರಿಗಳನ್ನು ತಾಯಿ ತೋರಿಸ್ತಾಳೆ. ಇದನ್ನು ನಾವು ಎಷ್ಟೇ ಪ್ರಾಕ್ಟಿಕಲ್ಲಾಗಿ ಥಿಂಕ್ ಮಾಡಿದ್ರೂ ಕೂಡ ನಮಗೆ ಅವಕಾಶಗಳು ಅಂತ ಬಂದಾಗ ಏನಾಗುತ್ತೆ ಅಂದರೆ, ತುಂಬ ಚೆನ್ನಾಗಿ ನಾವು ಅದನ್ನು ಯೂಟಿಲೈಸ್ ಮಾಡಿಕೊಂಡಾಗ ಮಾತ್ರ ಆ ಪರಿಹಾರಗಳಿಗೂ ನಮ್ಮ ಕೈಯಾರ ನಾವು ತೃಪ್ತಿ ಪಡಬಹುದು. ಅದನ್ನು ಪಡ್ಕೊಳ್ಳೋದಕ್ಕೆ ಈ ಪರಿಹಾರಗಳು ಮುಖ್ಯವಾಗಿ. ಇದನ್ನು ನೀವು ಮಾಡಿಕೊಂಡ್ರು ಬಿಟ್ಟರು ಈಗ ತಿಳಿಸುವಂಥ ಮಂತ್ರವನ್ನು ಕೂಡ ನೀವು ರಾತ್ರಿ ಮಲಗುವಾಗ ನಿಮ್ಮ ಸಮಸ್ಯೆ ಏನೇ ಇರಬಹುದು ಅದನ್ನು ಮನಸ್ಸಲ್ಲಿ ಅಂದುಕೊಳ್ಬೇಕು. ಆ ಕೋರಿಕೆಗಳನ್ನು ನೆರವೇರಿಸೋದಕ್ಕೆ ತಾಯಿಯಲ್ಲಿ ಕೇಳಿಕೊಂಡು ರಾತ್ರಿ ಮಲಗುವ ಸಮಯಕ್ಕೆ ನಾವು ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು ಸ್ನೇಹಿತರೆ. ಏನಾದರೂ ನೀವು ಪೀರಿಯಡ್ಸ್ ಆಗಿದ್ದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ನೋಡಿಕೊಂಡು ಇದನ್ನು ಬೇರೆ ದಿನಗಳಲ್ಲೂ ಕೂಡ ಮಾಡ್ಕೊಳ್ಬಹುದು. ಆದರೆ ನಮಗೆ ದುರ್ಗಾಷ್ಟಮಿ ಬಂದಿರೋದ್ರಿಂದ ಪ್ರಾರಂಭ ಮಾಡಿ ಆ ತಾಯಿಯ ದುರ್ಗಾದೇವಿಯ ಆಶೀರ್ವಾದ ಅನ್ನೋದು ನಮಗೆ ಸಿಗುತ್ತೆ. ಒಂದು ಪೇಪರ್ ತಗೊಂಡಿದ್ದೆ ನೀವು ಬರ್ಕೊಳ್ಬೇಕು. ಗುಪ್ತ ಧನ ಸ್ವರೂಪಿಣಿ, ಗುಪ್ತ ಧನ ಸ್ವರೂಪಿಣಿ ಈ ಮಂತ್ರವನ್ನು ನೀವು ಒಂಬತ್ತು, ಹನ್ನೊಂದು, ಇಪ್ಪತ್ತ ಒಂದು ಈ ರೀತಿ ಎಷ್ಟು ಸಾರಿ ಆದರೂ ಬರೀಬಹುದು. ಬರೆದು ಬಿಟ್ಟು ಇದನ್ನು ಫೋಲ್ಡ್ ಮಾಡಿ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ಮಲ್ಕೊಳ್ಬೇಕು. ನೆನಪಲ್ಲಿ ಇಟ್ಕೊಳ್ಳಿ. ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾದ್ರೆ ಮನೆಯಲ್ಲಿ ಕೂಡ ನಾವು ಯಾರಿಗೂ ಕೂಡ ಹೇಳ್ಕೊಳ್ಬಾರ್ದು. ಆಚೆ ನಮ್ಮ ಫ್ರೆಂಡ್ಸ್ ಯಾರೇ ಆಗಿರಬಹುದು ಅವ್ರಿಗೂ ಕೂಡ ತಿಳಿಸ್ಬಾರ್ದು. ತುಂಬ ರಹಸ್ಯವಾಗಿ ನಾವು ಮಾಡ್ಕೊಳ್ಬೇಕು. ಆ ತಾಯಿಯನ್ನು ಕೇಳಿಕೊಂಡಾಗ ಯಕ್ಷಿಣಿ ದೇವಿಯನ್ನು ಮನಸ್ಸಿಟ್ಟು ನಂಬಿಕೆಯಿಂದ ಶ್ರದ್ಧಾಭಕ್ತಿ ಇಟ್ಟು ನಾವು ಕೇಳಿಕೊಂಡ್ರೆ ಬೇಗನೆ ನಮ್ಮ ಕೋರಿಕೆಗಳು ಆ ತಾಯಿ ಈಡೇರಿಸ್ಕೊಡ್ತಾಳೆ. ಇದನ್ನು ನೀವು ತಲೆದಿಂಬಿನ ಕೆಳಗಿಟ್ಕೊಂಡು ಪೂರ್ತಿಯಾಗಿ ನಂಬಿಕೆಯಿಂದ ಕೇಳಿಕೊಂಡು ಇಟ್ಟು ಮಲಗಬೇಕು. ಮಾರನೆಯ ದಿನ ಅದನ್ನು ತೆಗಿಬೇಕು. ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಕಡೆ ಅದನ್ನು ಹಾಕಬೇಕು. ಇದನ್ನು ಓಡಾಡುವ ಜಾಗದಲ್ಲಿ ಈ ಥರ ಎಲ್ಲ ಮಾಡಬಾರ್ದು. ಅದರಲ್ಲಿ ಮಂತ್ರ ಬರೆದಿರ್ತೀವಿ, ನೋಡಿಕೊಂಡಿದ್ದೆ ನೀವು ಕ್ಲೀನಾಗಿ ತುಳಿದೇ ಇರುವ ಕಡೆ ಹಾಕಬೇಕು. ಈ ರೀತಿ ಕೋರಿಕೆಗಳನ್ನು ಬರ್ಕೊಂಡು ಇದು ನಿಮ್ಮ ಮನಸ್ಸಿಗೆ ಎಷ್ಟು ದಿನ ತೋಚುತ್ತೋ ಅಷ್ಟು ದಿನ ಮಾಡ್ಕೊಳ್ಬಹುದು. ನಾವು ಒಂದು ತಿಂಗಳು ಮಾಡ್ತೀವಿ ಅಂದರೆ ನೀವು ಮಾರನೇ ದಿನ ತೆಗೆಯುವ ಅವಶ್ಯಕತೆ ಇಲ್ಲ. ಅಂದರೆ ತೆಗೆದುಬಿಟ್ಟು ಒಂದು ಪಕ್ಕಕ್ಕೆ ಇಟ್ಬಿಡಿ, ತಿರ್ಗಾ ಅದನ್ನು ತೆಗೆದು ಮಾರನೇ ದಿನ ರಾತ್ರಿ ತಲೆ ದಿಂಬಿನ ಕೆಳಗೆ ಇಟ್ಟು ಮಲಗಿ. ಕಡೆಯದಾಗಿ ನೀವು ಯಾವತ್ತು ನಮಗೆ ಸಾಕು, ನಮಗೆ ಕೋರಿಕೆ ನೆರವೇರಿದೆ ಅಥವಾ ನಾವು ಮಾಡೋದು ಸ್ಟಾಪ್ ಮಾಡ್ತೀವಿ ಈ ಥರ ಇದ್ದಾಗ ತೆಗೆದು ಗಿಡಕ್ಕೆ ಹಾಕಬಹುದು. ಇಷ್ಟೇ ಸುಲಭವಾಗಿ.